ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ತಾಂಡವ್ ಜೈಲಿನಲ್ಲಿ ಪೇಚಾಟ ಅನುಭವಿಸ್ತಾ ಇದ್ರೆ ಈ ಕಡೆ Shreshta ತನ್ವಿ ಮುಂದೆ ಬಂದು ಇರೋ ಎಲ್ಲ ಸತ್ಯವನ್ನ ಕೂಡ ಹೇಳ್ಬಿಡ್ತಾಳೆ. ಹಾಗಿದ್ರೆ ಏನಾಯಿತು ಮುಂದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ವಿ ತನ್ನ ತಂದೆಯನ್ನ ನೋಡಬೇಕು ಅಂತ ಭಾಗ್ಯ ಹತ್ರ ಹೇಳಿದಾಗ ಇಲ್ಲಿ ಭಾಗ್ಯ ಸತ್ಯವನ್ನ ಮುಚ್ಚಿಡ್ತಾರೆ. Because ಜೈಲಲ್ಲಿದ್ದಾರೆ ಅನ್ನೋ ವಿಷಯವನ್ನ ಹೇಳೋಕೆ ಇಲ್ಲಿ ಭಾಗ್ಯ ಕೈಯಿಂದ ಧೈರ್ಯ ಸಾಕಾಗುತ್ತಿಲ್ಲ. ಅದೇ ಕಾರಣಕ್ಕೆ ತನ್ವಿ ಹತ್ರ ನಿನ್ನ ತಂದೆ ಹುಷಾರಾಗಿದ್ದಾರೆ ಪುಟ್ಟ, ಆದರೆ ಅವ್ರು ಊರಲ್ಲಿಲ್ಲ ಅಂತ ಹೇಳ್ತಾರೆ. Because Tanvi ಅಪ್ಪ ನೋಡಬೇಕು ಹೋಗ್ತೀನಿ ಅಂತ ಹೇಳ್ತಾಳೆ. ಹಾಗಾಗಿ ಅಮ್ಮ ಹೇಳಿದನ್ನ ಮಾತನ್ನ ನಂಬ್ಕೊಂಡು ತನ್ವಿ ಸುಮ್ಮನೆ ಆಗ್ತಾಳೆ, ಅಪ್ಪ ಆರಾಮಾಗಿದ್ದಾರೆ ಅಂತ. ಇದರ ನಡುವೆ ಆದಿ ಮತ್ತೆ ಭಾಗ್ಯ ಇಬ್ಬರನ್ನ ಕೂಡ ಒಂದ್ ಮಾಡಬೇಕು ಅಂತ ಅನ್ಕೊಂಡು ಕುಸುಮ್ ಅವರು ಸಾಕಷ್ಟು ಪ್ರಯತ್ನವನ್ನ ಮಾಡ್ತಿದ್ದಾರೆ. ತಮ್ಮ ಗಂಡ ಧರ್ಮ ಅಂಕಲ್ ಹತ್ರ ಕೂಡ ಇಲ್ಲಿ ಕುಸುಮ್ ಅವರು ಭಾಗ್ಯ ಮತ್ತೆ ಆದಿ ಮದ್ವೆ ಮಾಡುವುದಕ್ಕೆ ನೀವು ಕೂಡ ಮುಂದಾಳತ್ವ ವಹಿಸ್ಬೇಕು. ಈ ಕಡೆ ಭಾಗ್ಯನ ಸುಮ್ಮನೆ ಬಿಟ್ರೆ ಖಂಡಿತ ಅವಳು ಮದ್ವೆಗೆ ಒಪ್ಕೊಳ್ಳೋದಿಲ್ಲ. ಖಂಡಿತ ಅವಳನ್ನ ಕೇಳಿದ್ರೆ ಮದ್ವೆ ಬೇಡ ಅಂತಾನೆ ಹೇಳ್ತಾಳೆ. ಬಟ್ ನಾವು ಒತ್ತಾಯ ಮಾಡಬೇಕು. ಜೊತೆಗೆ ನೀವು ಕೂಡ ಆದಿ ಹತ್ರ ಮಾತಾಡಿ, because ಆದಿ ತುಂಬ ಬಿಚ್ಚರ್ ಮಾಡ್ಕೊಂಡಿದ್ದಾನೆ, ಭಾಗ್ಯ ಹತ್ರ ತನ್ನ ಪ್ರೀತಿಯನ್ನೇ ಹೇಳ್ಕೋಬಾರ್ದಿತ್ತು ಅಂತ ನೊಂದ್ಕೊಂಡ್ಬಿಟ್ಟಿದ್ದಾನೆ. ನೀವು ಫೋನ್ ಮಾಡಿ ಅವನ ಹತ್ರ ಮಾತಾಡಿ, ನೀನೇನು ತಪ್ಪು ಮಾಡಿಲ್ಲ ಅಂತ ಹೇಳಿ ಅವನಿಗೂ ಕೂಡ ಸ್ವಲ್ಪ ಮನಸ್ಸು ಸಮಾಧಾನ ಆಗುತ್ತೆ ಅಂತ ಹೇಳಿ ತಿಳಿಸ್ತಾರೆ ಕುಸುಮ ಅವರು. ತದನಂತರ ಇತ್ತ ಕಡೆ ಭಾಗ್ಯ ಹತ್ರ ಕೂಡ ಆಲ್ರೆಡಿ ಕುಸುಮ ಅವರು ಮಾತನಾಡಿದ್ದಾರೆ. ನೀನು ಆದಿಯನ್ನ ಮದುವೆ ಆಗು, ತಾಂಡವ ಆ ರೀತಿ ಮಾಡ್ದ ಅಂತ ಆದಿ ಬದುಕಲ್ಲೂ ಅದೇ ಆಗತ್ತೆ ಅಂತ ಅನ್ಕೋಬೇಡ. ತಾಂಡವೇ ಬೇರೆ, ಆದಿನೇ ಬೇರೆ. ಆದಿ ನಿನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾನೆ, ನಿನ್ನನ್ನು ಕಣ್ರೆಪ್ಪೆ ಹಾಗೆ ನೋಡ್ಕೋತಾನೆ, ನಿನಗೂ ಕೂಡ ಹೊಸ ಬದುಕಿದೆ. ಆ ತಾಂಡವ ನೀನು ಮೋಸ ಮಾಡ್ದ ಅಂತ ಹೇಳಿ ಹಳೆ ಬದುಕನ್ನೇ ನೀನು ಮುಂದೆ ಹೋಗೋ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ನೀನು ಹೊಸ ಬದುಕನ್ನು ಶುರು ಮಾಡಬೇಕು. ನಿನಗೂ ಕೂಡ ಹೊಸ ಬದುಕಿದೆ, ಹೊಸ ಜೀವನ ಇದೆ. ಮುಂದೆ ನೀನು ಒಂಟಿ ಆಗ್ಬಿಡ್ತೀಯ. ನಾವೆಷ್ಟು ದಿನ ಇರ್ತೀವಿ, ಮಕ್ಕಳು ಓದು ಮತ್ತು ಕೆಲಸ ಅಂತ ಹೋಗ್ಬಿಡ್ತಾರೆ. ಆಗ ನೀನು ಒಂಟಿ ಆಗ್ತೀಯ, ನಿನ್ನ ಕಷ್ಟ ಸುಖ ಕೇಳೋರು ಯಾರಿರ್ತಾರೆ? ನಿನಗೂ ಒಂದು ಸಂಗಾತಿ ಬೇಕು ಅಂತ ಅನ್ಸುತ್ತಲ್ವ? ನೋಡು, ಆದಿ ನಿನ್ನನ್ನು ತುಂಬ ಪ್ರೀತಿ ಮಾಡ್ತಿದ್ದಾನೆ, ಅದೇ ರೀತಿಯಾಗಿ ನಿನಗೂ ಕೂಡ ಆದಿ ಬಗ್ಗೆ ಪ್ರೀತಿ ಇದೆ ಅಂತಾನೆ ಹೇಳ್ತಾರೆ ಕುಸುಮ ಅವರು. ಈ ಕಡೆ ಭಾಗ್ಯಾಗ ಏನು ಮಾಡಬೇಕು ಏನು ಅಂತ ಗೊತ್ತಾಗೋದಿಲ್ಲ. ಜೊತೆಗೆ ಆದಿ ಜೊತೆ ಕೂಡ ಭಾಗ್ಯ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. Because ಆದಿ ತನ್ನನ್ನು ಪ್ರೀತಿ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ, ಭಾಗ್ಯ ಕುಸದೆ ಹೋಗ್ಬಿಡ್ತಾರೆ. ಅದ ಕಡೆ ಕಾಮತ್ ಅವ್ರಿಗೂ ಕೂಡ ತನ್ನ ಮಗ ಯಾರನ್ನೋ ಪ್ರೀತಿ ಮಾಡ್ತಿದ್ದಾನೆ, ಪ್ರೀತಿ ಮಾಡಿದ ಹುಡುಗಿ ಒಪ್ಕೊಂಡ್ರೆ ಸಾಕು, ನನ್ನ ಮಗನ ಲೈಫ್ ಸೆಟಲ್ ಆಗ್ಬಿಡುತ್ತೆ ಅನಿಸ್ತದೆ. ಬಟ್ ಅವ್ರಿಗೂ ಕೂಡ ಗೊತ್ತಿಲ್ಲ ಇಲ್ಲಿ ಭಾಗ್ಯನೇ ನನ್ನ ಮಗ ಪ್ರೀತಿ ಮಾಡ್ತಿರೋದು ಅಂತ. ಇದ್ರ ನಡುವೆ ಪಾಪ ತಾಂಡವ Shreshta ಮಾಡಿದ ಕರ್ಮ ಕಾಂಡಕ್ಕೆ ಜೈಲಿನಲ್ಲಿ ಶಿಕ್ಷೆಯನ್ನ ಅನುಭವಿಸ್ಬೇಕಾಗಿದೆ. ಹಗಲು ರಾತ್ರಿ ಒಂದು ಕ್ಷಣ ಅಲ್ಲಿರೋಕ್ಕಾಗ್ತಿಲ್ಲ, ಕೊಡೋ ಊಟ ತಿನ್ನೋಕ್ಕಾಗ್ತಿಲ್ಲ, ನೀರು ಕುಡಿಯೋ ಲೋಟ ಕೂಡ ಚೆನ್ನಾಗಿಲ್ಲ, ನಿದ್ರೆ ನೆಮ್ಮದಿಯಾಗಿ ಮಾಡೋಕ್ಕಾಗ್ತಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲೂ ಕೂಡ ತಾಂಡವ್ ಕಷ್ಟಪಡ್ತಾ ಇದ್ರು. ಇಲ್ಲಿ Shreshta ಬಂದು ತನ್ನ ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋದ್ರ ಬಗ್ಗೆನೇ ಮಾತನಾಡ್ತಿದ್ದಾಳೆ. ನೀನು ಇಲ್ಲಿರೋದೇ ಒಳ್ಳೇದು, ನಮ್ಮ ಕೆಲಸ ಆಗತ್ತೆ ಅಂತ ಹೇಳಿ Shreshta ತಿಳಿಸ್ತಿದ್ದಾಳೆ. ಇತ್ತ ಕಡೆ ತಾಂಡವ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಕಟ್ಕೊಂಡು ಕರ್ಮ ಕಾಂಡ ಅನ್ನೋ ರೀತಿ ಕರ್ಮವನ್ನ ಅನುಭವಿಸ್ಬೇಕಾಗ್ಬಿಟ್ಟಿದೆ. ಅವರ ಜೊತೆಯಲ್ಲಿ ಇರ್ತಕ್ಕಂಥ ಸಹ ಕೈದಿ ಹತ್ರಕ್ಕೆ ಅವರ ಹೆಂಡತಿ ಬಂದಿದ್ದೆ, ಊಟ ತಂದು ಕೊಡ್ತಾರೆ, ಬಿಡಿಸ್ಕೊಂಡು ಕರ್ಕೊಂಡು ಹೋಗ್ತೀನಿ, ಲಾಯರ್ ಹತ್ರ ಮಾತಾಡಿದ್ದೀನಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ Shreshta ನಿಜಕ್ಕೂ ಕೂಡ ಲಾಯರು ಬೇಡ ಏನು ಬೇಡ, ತನ್ನ ಪಾಡಿಗೆ ನಾನು ಸುಮ್ಮನೆ ಸುಮ್ಮನೆ ಇದ್ಬಿಟ್ಟಿದ್ದಾಳೆ ಅಂತ ತಾಂಡವ್ ಅನ್ಕೊಂಡಿದ್ರೆ ಅಲ್ಲಿ Shreshta ಗಂಡನ ಬಿಡಿಸೋ ಕಡೆ ಯೋಚನೆ ಮಾಡ್ತಿಲ್ಲ. ಗಂಡ ಜೈಲಲ್ಲಿದ್ದಾನೆ. ಇದೇ ಒಂದು ಸಮಯದಲ್ಲಿ ಕಾಮತ್ ಅವ್ರ ಮೇಲೆ ಕೇಸ್ ಹಾಕಿ ನಮಗೆ ಬರಬೇಕಾಗಿರೋ ಶೇರನ್ನು ಬರೆಸ್ಕೊಡಿ ಅಂತ ಟ್ರೈ ಮಾಡ್ತಿದ್ದಾಳೆ. ಈ ಕಡೆ ತಾಂಡವ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆ ಕಡೆ ಪೊಲೀಸ್ ಅವರು ಕೂಡ ಯಾಕಪ್ಪ ಬೇಕು ನಿನ್ನ ಕರ್ಮಕಾಂಡ, ನಿನ್ನ ಹೆಂಡ್ತಿನೇ ಬಂದು ಹೇಳ್ಬಿಟ್ಟು ಹೋಗ್ಬಿಟ್ಟಿದ್ದಾಳಲ್ಲ, ನೀನು ಇಲ್ಲೇ ಇರು ಅಂತ, ನೀನು ಇಲ್ಲೇ ಇರ್ತೀಯ ಅಂತ ಅನ್ನಿಸ್ತಿದೆ ಅಂತ ಕೂಡ ಹೇಳ್ತಿದ್ದಾರೆ. ನಿದ್ದೆ ಬರ್ತಿಲ್ಲ, ನೀರು ಬೇಕು, ನೀರು ಕುಡಿಯೋಕ್ಕಾಗ್ತಿಲ್ಲ, ನಿದ್ರೆ ಮಾಡಿದ್ರೆ ಲೇಟ್ ನೈಟಲ್ಲಿ ನಿದ್ರೆ ಬರ್ತದೆ, ಬೆಳಿಗ್ಗೆ ಎದ್ದೇಳಲಿಲ್ಲ. ಈ ಕಡೆ ಪೊಲೀಸವ್ರು ಬಂದಿದ್ದೆ ತಾಂಡವ್ ತಲೆ ಮೇಲೆ ನೀರು ಹಾಕಿ ಸುರಿತಿದ್ದಾರೆ. ತಕ್ಷಣ ಎರ್ರಾ ಬಿರ್ರಿ ಎದ್ನೋ ಬಿದ್ನೋ ಅಂತ ಎದ್ದು ಬಿಡ್ತಾರೆ ತಾಂಡವರು. ಏನಪ್ಪ ಈ ರೀತಿ ಆಡ್ತಾ ಇದೆಯಲ್ಲ, ನೀರು ಸುರಿದಿದ್ ಮಾತ್ರಕ್ಕೆ ಇಷ್ಟೊತ್ತ ಮಲ್ಕೊಳ್ಳೋದು, ಇಷ್ಟೊತ್ತು ತನಕ ಮಲ್ಕೊಳ್ಳೋಕಿದೆ ನಿನ್ನ ಮನೆ ಅನ್ಕೊಂಡಿದ್ಯಾ ಅಂತ ಹೇಳಿ ಪೊಲೀಸವರು ಹೇಳಿದಾಗ ಅದು ಆಗಲ್ಲ ಸರ್, ಪ್ಲೀಸ್ ನನ್ನ ಹೆಂಡತಿ ಜೊತೆ ಫೋನ್ ಮಾಡಿ ಮಾತನಾಡ್ತೀನಿ, ಪ್ಲೀಸ್ ಫೋನ್ ಕೊಡಿ ಸರ್, ಅಟ್ಲೀಸ್ಟ್ ನನ್ನ ಫೋನ್ ಬೇಡ ನಿಮ್ಮ ಫೋನೇ ಕೊಡಿ ಸರ್, ಪ್ಲೀಸ್ ಸರ್ ಅಂತ ಹೇಳಿದಾಗ ನಿನ್ನ ಹೆಂಡತಿ ಅವತ್ತೇ ಬಂದು ಹೇಳಿ ಹೋದ್ಲಲ್ವ, ನೀನು ಇಲ್ಲೇ ಇದ್ಕೋ ಕರ್ಮಕಾಂಡ ಅಂತ, ಅವಳು ನಿನ್ನನ್ನು ಬಿಡಿಸ್ತಾಳೆ ಅಂತ ಕಾಯ್ತಾ ಇದೆಯಾ ನೀನು, ನನಗೆ ಯಾಕೋ ನೀನು ಇಲ್ಲೇ ಸೆಟಲ್ ಆಗ್ತೀಯಾ ಅನ್ನಿಸ್ತದೆ. ನೋಡು ನಿನ್ನ ಜೊತೆ ಯಾರ್ಯಾರು ಬಂದರು ಅವರೆಲ್ಲ ಬೇಲ್ ತೊಗೊಂಡು ಮನೆಗೆ ಹೋಗಿದ್ದಾರೆ, ನೀನು ಮಾತ್ರ ಇಲ್ಲೇ ಇದೆಯಾ, ಇದೇ ಅನ್ಸುತ್ತೆ ನಿನ್ನ ತವರ ಮನೆ ಆಗ್ಬಿಡಬಹುದೇನೋ ಅಂತ ಹೇಳಿ ಇಲ್ಲಿ ಪೊಲೀಸ್ ಮಾತಾಡಿದಾಗ ಈ ಕಡೆ ರಿಕ್ವೆಸ್ಟ್ ಮಾಡಿ ತಾಂಡವ್ ಫೋನನ್ನು ತಗೋತಾರೆ. ಕೊನೆಗೂ Shreshta ಕಾಲ್ ಮಾಡ್ತಿದ್ದಾರೆ, ಬಟ್ Shreshta ಕಾಲ್ ಪಿಕ್ ಮಾಡ್ತಿಲ್ಲ. ಎಲ್ಲಿದ್ದಾಳು, ಎಲ್ಲಿ ಫೋನ್ ಇಟ್ಟಿದ್ದಾಳು ಅಂತ ಪಿಚಾಡ್ತಿದ್ದಾರೆ ತಾಂಡವ್. ನಂತರ ನೋಡಿದ್ಯಾ ನಿನ್ನ ಹೆಂಡತಿ ಬಿಡಿಸ್ಕೊಳ್ಳೋ ಒಂದು ಇದಾದರೂ ಕಾಣಿಸ್ತಾ ಇದೆಯಾ, ಖಂಡಿತ ನಿನ್ನ ಹೆಂಡತಿ ಬಿಡಿಸೋದಿಲ್ಲ, ಇಲ್ಲೇ ಇದ್ಬಿಡು ಅಂತ ಹೇಳಿನೇ ಹೋಗ್ಬಿಡ್ತಾರೆ ಇಲ್ಲಿ ಪೊಲೀಸವರು ಕೂಡ. ತದನಂತರ ಇಲ್ಲಿ ತನ್ವಿ ಹಾಗೆ ತನ್ಮಯ್ ಎಲ್ಲರೂ ಕೂಡ ಮನೇಲಿದ್ದಾರೆ. ಅದೇ ಸಮಯದಲ್ಲಿ ಆದಿ ಮನೆಗೆ ಬರ್ತಾರೆ. ಅಲ್ಲಿ ಕರೆಂಟ್ ಶಾಕ್ ಹೊಡೆಯತ್ತೆ. ಈ ಕಡೆ ಆದಿ ಕೆಳಗಡೆ ಬಿದ್ದು ಬಿಡ್ತಾರೆ. ಬಿದ್ದಿದ್ದೇ ತಡ ಭಾಗ್ಯ ಪಿಚಾಡೋಕೆ ಶುರು ಮಾಡ್ತಾರೆ. ಕೊನೆಗೂ ಆದಿಗೆ ಪ್ರಜ್ಞೆ ಬರುತ್ತೆ, ಏನಿದು ಈ ರೀತಿ ಮಾಡಬೇಕಾಗಿತ್ತಾ, ಸುಮ್ಮನೆ ಇರೋಕೆ ಆಗ್ತಿರ್ಲಿಲ್ವಾ ನೀವು, ಏನು ಅನ್ಕೊಂಡ್ಬಿಡಿದ್ರೆ, ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಿತ್ತು, ಹಾಗೆ ಹಿಂಗೆ ಅಂತ ಹೇಳಿ ಭಾಗ್ಯ ತುಂಬಾ ಆತಂಕ ವ್ಯಕ್ತಪಡಿಸ್ತಿದ್ದಾರೆ. ಅದನ್ನು ನೋಡ್ದಂಥ ಕುಸುಮವ್ರಿಗೆ ಗೊತ್ತಾಗುತ್ತೆ ಭಾಗ್ಯಗೆ ಎಷ್ಟು ಪ್ರೀತಿ ಇದೆ, ಅದಕ್ಕೆ ಎಷ್ಟು ಕಾಳಜಿ ತೋರಿಸ್ತಿದ್ದಾಳೆ ಅಂತ. ತದನಂತರ ಇಲ್ಲಿ ಕುಸುಮವರು ನೋಡಿದ್ಯಾ ಆದಿ, ನನ್ನ ಭಾಗ್ಯ ಎಷ್ಟು ಕಾಳಜಿ ಮಾಡ್ತಿದ್ದಾಳೆ ನಿನ್ನ, ಎಲ್ಲಿ ಪ್ರೀತಿ ಇರುತ್ತೋ ಅಲ್ಲೇ ಇಷ್ಟೆಲ್ಲ ಕಾಳಜಿ ಇರೋದು, ಇದೇ ರೀತಿಯಾಗಿ ಮಕ್ಕಳಿಗೆ ಹೇಗೆ ನಮ್ಮ ಭಾಗ್ಯ ಕಾಳಜಿ ಮಾಡ್ತಾಳೋ ಅದೇ ರೀತಿಯಾಗಿ ಇಲ್ಲೂ ಕೂಡ ಕಾಳಜಿ ತೋರಿಸ್ತಿದ್ದಾಳೆ ಅಂತ ಕುಸುಮ ಅವರು ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಅದೇ ಗೊತ್ತಾಗ್ಬಿಡುತ್ತೆ ಕುಸುಮ ಅವರು ಯಾವ ಟೋನಲ್ಲಿ ಮಾತಾಡ್ತಿದ್ದಾರೆ ಅಂತ. ಆದರೆ ಸುನಂದ್ ಅವ್ರಿಗೆ ಯಮ್ಮಂಗೆ ಹೆಂಗೆ ತಲೆ ಕೆಟ್ಟಿದ್ಯಾ, ಹೆಂಗೆಂಗೋ ಮಾತಾಡ್ತಿದ್ಯಲ್ಲ ಇತ್ತೀಚೆಗೆ ಅಂತಾನೆ ಅನ್ಕೋತಾರೆ. ನಂತರ ಈ ಕಡೆ ಮಾವ ಕೂಡ ಇನ್ನು ಮುಂದೆ ನಾನು ಯಾವತ್ತೂ ಈ ಕೆಲಸ ಮಾಡೋಕೆ ಹೋಗೋದಿಲ್ಲ, ಇದನ್ನೆಲ್ಲ ಎಲೆಕ್ಟ್ರಿಷಿಯನ್ ಮಾಡಿದ್ರೆ ಸರಿ ಅಂತ ಹೇಳಿದಾಗ ನಾನು ಆಗಲೇ ಹೇಳಿದೆ ಅಲ್ವಾ ಮಾವ, ನಾನೇ ಮಾಡ್ತೀನಿ ಅಂತ ಹೋಗಿ ಎಂತ ಎಡವಟ್ಟು ಮಾಡಿದ್ರಿ ನೋಡಿ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಇನ್ನು ಮುಂದೆ ನೀವು ಏನೂ ಕೂಡ ಮಾಡೋಕೆ ಹೋಗಬೇಡಿ ಅಂತ ಆದಿ ಮತ್ತು ಮಾವ ಇಬ್ರಿಗೂ ಕೂಡ ಹೇಳ್ತಾರೆ. ನಂತರ ಮಗ ತನ್ಮಯ ಸ್ಕೂಲ್ಗೆ ಹೋಗ್ತೀನಿ ಅಮ್ಮ ಅಂತ ಹೇಳಿ ಆದಿಗೂ ತಿಳಿಸಿ ಹೋಗ್ತಿರ್ತಾರೆ. ಅಮ್ಮಮ್ಮ ಇವತ್ತು ನೀವು ಬರೋದು ಬೇಡ ಅಂಕಲ್, ನಾನೇ ಹೋಗ್ತೀನಿ ಅಂದಾಗ ಈ ಕಡೆ ಆದಿ ಸರಿ ಅಂದ್ಬಿಡ್ತಾರೆ. ಆಗ ಕುಸುಮವ್ರು ಏನಿದು ಆದಿ, ಏನು ಅನ್ಕೊಂಡಿದ್ಯಾ, ತನ್ಮಯ ಹೋಗ್ತೀನಿ ಅಂದ ತಕ್ಷಣ ಹೋಗು ಅಂದ್ಬಿಟ್ಯಲ್ಲ, ನೀನು ಹೋಗ್ಬೇಕಲ್ವಾ ಅವನ ಹತ್ರ, ನೀನು ಮದುವೆ ವಿಷಯ ಮಾತಾಡ್ಬೇಕಲ್ವಾ, ಅವ್ನಿಗೆ ಅಪ್ಪ ಆಗ್ತೀನಿ ಅಂತ ಹೇಳಿ ಅವ್ನ ಮನಸ್ಸನ್ನೇ ಒಲಿಸ್ಬೇಕಲ್ವಾ, ಆಗಲೇ ತಾನೇ ಭಾಗ್ಯ ಒಲಿಯೋದು ನಿನಗೆ ಅಂದಾಗ ಸರಿ ಸರಿ ಆಯಿತು ಅಂತ ಹೇಳಿದೆ ತನ್ಮಯ್ಗೆ. ನಾನು ಬರ್ತೀನಿ ಅಂದಾಗ ನಿಮಗೆ ಅಂಕಲ್ ಸ್ವಲ್ಪ ಹುಷಾರಾಗಿಲ್ಲ ಅಲ್ವಾ, ಇಲ್ಲೇ ಇದ್ದು ರೆಸ್ಟ್ ಮಾಡಿ ಅಂದಾಗ ಇಲ್ಲ ಕೂತ್ರೆ ರೆಸ್ಟ್ ಆಗೋದಿಲ್ಲ, ಓಡಾಡಿದ್ರೆ ರೆಸ್ಟ್ ಆಗುತ್ತೆ, ಖಂಡಿತವಾಗ್ಲೂ ಆಗ ಸರಿ ಹೋಗುತ್ತೆ, ಕೈ ಕಾಲು ಜೋತ್ ಬಿಡತ್ತೆ ಅಂತ ಹೇಳಿ ಇಲ್ಲಿ ಆದಿ ತನ್ಮಯ್ ಜೊತೆ ಸ್ಕೂಲ್ಗೆ ಹೋಗ್ತಿರ್ತಾರೆ. ಈ ಕಡೆ ಆದಿ ತನ್ಮಯ್ ಜೊತೆ ಹೇಗೆ ಮಾತಾಡಲಿ ಹೇಗೆ ಮಾತಾಡಲಿ ಅಂತ ಯೋಚನೆ ಮಾಡ್ತಿದ್ರೆ ಅಲ್ಲಿ ತನ್ಮಯ್ ತನ್ನ ಪಾಡಿಗೆ ತಾನು ಮಾತಾಡ್ತಾನೆ ಇದ್ದಾನೆ ಮಾತಾಡ್ತಾನೆ ಇದ್ದಾರೆ. ಯಾವುದೇ ಮಾತುಗಳು ಕೂಡ ಇಲ್ಲಿ ಆದಿ ಕಿವಿಗೆ ಹೋಗ್ತಿಲ್ಲ. ಆಗ ತನ್ಮಯ್, ಏನು ಅಂಕಲ್ ನೀವು ಮಾತ್ರ ಇಲ್ಲಿದ್ದೀರಾ, ಬಟ್ ನಿಮ್ಮ ತಲೆ ಮಾತ್ರ ಬೇರೆ ಕಡೆನೇ ಯೋಚನೆ ಮಾಡ್ತಿದ್ದೆ ಅಂದಾಗ, ಇಲ್ಲ ತನ್ಮಯ್ ನಾನು ನಿನ್ನ ಪ ಮಾತನ್ನೇ ಕೇಳಿಸ್ಕೊತಿದ್ದೆ ಅಂತಾರೆ. ಹೌದು, ನಿನ್ನ ಹತ್ರ ನಾನು ಒಂದು ವಿಷಯ ಕೇಳಲ್ಲ, ನಿನಗೆ ನಿಮ್ಮ ಅಪ್ಪನ ಅಪ್ಪನ ಬಗ್ಗೆ ಏನು ಅನಿಸುತ್ತೆ ಅಂದ ತಕ್ಷಣ ನನಗೆ ಅಪ್ಪ ಅನ್ನೋ ವಿಷಯ ಎತ್ತಬೇಡಿ ಅಂಕಲ್, ನಿಜಕ್ಕೂ ನೀವು ನನ್ನ ಬದುಕಲ್ಲಿ ಬಂದಮೇಲೆ ನನ್ನ ಲೈಫ್ ತುಂಬ ಚೆನ್ನಾಗಿದೆ. ಎಲ್ಲರೂ ಅವ್ರ ತಂದೆ ಜೊತೆ ಬರ್ತಾಯಿದ್ರು, ನಾನು ಮೊದಲು ಬರ್ತಿದ್ದೆ, ಆದರೆ ಈಗ ಯಾರೂ ಕೂಡ ಇರಲಿಲ್ಲ. ನೀವು ಬಂದಮೇಲೆ ನನ್ನ ಲೈಫ್ ಎಷ್ಟು ಚೆನ್ನಾಗಿದೆ ಗೊತ್ತಾ ಅಂತೆಲ್ಲ ಹೇಳ್ತಿರ್ತಾನೆ. ಅಷ್ಟರಲ್ಲಿ ಅಪ್ಪನ ವಿಷಯ ಎತ್ತಿದ ತಕ್ಷಣ ಇಲ್ಲಿ ತನ್ಮಯ ಕೆಂಡಾಮಂಡಲ ಆಗ್ಬಿಡ್ತಾನೆ. ಅಪ್ಪನ ವಿಷಯ ಎತ್ಬಿಡಿ, ನನಗೆ ಅಪ್ಪನ ಕಂಡ್ರೆ ಆಗೋದಿಲ್ಲ, ಅವರು ಒಂದು ಅಪ್ಪನ ನಿಜಕ್ಕೂ ಕೂಡ ನನ್ನ ಅಮ್ಮಂಗೆ ಎಷ್ಟೆಲ್ಲ ಹಿಂಸೆ ಕೊಟ್ಟಿದ್ದಾರೆ, ಎಷ್ಟೆಲ್ಲ ಟಾರ್ಚರ್ ಕೊಟ್ಟಿದ್ದಾರೆ, ಅವರನ್ನು ಅಪ್ಪ ಅಂತ ಕರೆಯೋಕೆ ನನಗೆ ಇಷ್ಟ ಆಗೋದಿಲ್ಲ. ನಿಜಕ್ಕೂ ಕೂಡ ಅಂಥವರು ನಿಜಕ್ಕೂ ನನ್ನ ಹತ್ರ ಕೂಡ ಸುಳಿಬಾರ್ದು, ನಾನು ಎಂದೂ ಅವ್ರನ್ನ ಕ್ಷಮಿಸೋದಿಲ್ಲ, ಅವರನ್ನು ತಂದೆ ಅಂತ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ರಬ್ಬಲ್ ಆಗ್ಬಿಡ್ತಾನೆ ತನ್ಮಯ್. ಅದನ್ನು ಕೇಳಿಸ್ಕೊಂಡಂತ ಅದಕ್ಕೆ ಶಾಕ್ ಆಗುತ್ತೆ, ಏನಪ್ಪ ಇದು ಅಪ್ಪ ಅಂದ ತಕ್ಷಣ ಇಷ್ಟು, ಇನ್ನೇ ನಾನು ನಾನೇ ಅಪ್ಪ ಆಗ್ತೀನಿ ಅಂದರೆ ಹೇಗೆ ಬಿಹೇವ್ ಮಾಡಬೇಡ, ನಾನು ಕಲಿಸಿರೋ ಬಾಕ್ಸಿಂಗ್ ನಾನು ನನ್ನ ಮೇಲೆ ಪ್ರಯೋಗ ಮಾಡಿಬಿಡ್ಬೋದೇನೋ ಅಂತ ಹೇಳಿ ಆದಿ ಅಂದ್ಕೊಂಡು ಸುಮ್ಮನೆ ಆಗ್ತಾರೆ. ಬಟ್ ಮರುಕ್ಷಣ ಅನಿಸುತ್ತೆ, ಅವ್ನು ಮಾತಾಡಿದ್ದು ತಾಂಡವ್ ಬಗ್ಗೆ ಅಲ್ವಾ, ನನ್ನ ಬಗ್ಗೆ ಅಲ್ವಲ್ಲ, ನಾನಪ್ಪ ಆಗ್ತೀನಿ ಅಂದರೆ ಖಂಡಿತ ಒಪ್ಕೋಬಹುದೇನೋ, ಹೇಗೂ ನಾನಂದರೆ ಅವನಿಗೆ ಇಷ್ಟ ಅಂದ್ಕೊಂಡು ಹೇಳೋಕ್ಕೆ ಅಂತ ಬರ್ತಾರೆ. ಬಟ್ ಅಷ್ಟರಲ್ಲಿ ತನ್ಮಯ್ ಫ್ರೆಂಡ್ ಬಂದ್ಬಿಡ್ತಾರೆ, ಏನು ನಿಮ್ಮ ಅಂಕಲ್ ಬಂದ ತಕ್ಷಣ ನಮ್ಮ ಜೊತೆ ಬರುವುದೇ ಬಿಟ್ಬಿಟ್ಟಿಯಲ್ಲ ಅಂದಾಗ, ಇಲ್ಲ ಇಲ್ಲ ಇವತ್ತು ನಾನು ನಿಮ್ಮ ಜೊತೆನೇ ಬರ್ತೀನಿ ಅಂತ ಹೇಳಿ ಆದಿಗೆ ತಿಳಿಸಿ ಅಲ್ಲಿಂದ ಹೊರಟ್ಬಿಡ್ತಾನೆ ತನ್ಮಯ್. ಅತ್ತ ಕಡೆ ತನ್ವಿಯನ್ನ Shreshta ಭೇಟಿ ಮಾಡಿದಾಳೆ, ನಿನ್ನ ಜೊತೆ ಮಾತಾಡಬೇಕು ಅಂತ. ನಿಮ್ಮ ಜೊತೆ ಮಾತಾಡೋಕೇನೂ ಇಲ್ಲ, ನನ್ನ ಅಪ್ಪನ ವಿಷ ಕುಡಿಯುವಾಗ ಮಾಡಿದ್ರಲ್ವಾ, ನಿಮ್ಮಿಂದಾನೇ ಅಪ್ಪ ಈ ಪರಿಸ್ಥಿತಿಗೆ ಬಂದಿರೋದು ಅಂದಾಗ, ಏನು ಮಾತಾಡ್ತಿದ್ಯಾ, ನಿಮ್ಮಪ್ಪನ ಪರಿಸ್ಥಿತಿಗೆ ನಾನು ಕಾರಣನ, ನೀವು ನಮ್ಮ ಭಾಗ್ಯ ಕಾರಣ ಅಂತ Shreshta ಹೇಳಿದಾಗ, ನನ್ನಪ್ಪ ಕುಡ್ದಿದ್ದು ನಿಮ್ಮಿಂದಾಗಿ, ನಮ್ಮಪ್ಪನ ಚೆನ್ನಾಗಿ ನೋಡ್ಕೊಳ್ಳಿ, ಈಗ ಹೇಗೂ ಡಿಸ್ಚಾರ್ಜ್ ಆಗಿದಾರಲ್ವಾ ಅಂತ ತನ್ವಿ ಹೇಳಿದಕ್ಕೆ ಡಿಸ್ಚಾರ್ಜ್ ಆಗಿದ್ದಾರೆ, ಮನೇಲಿದ್ದಾನೆ ಅಂತ ಅನ್ಕೊಂಡಿದ್ಯಾ ನೀನು ಅಂತ Shreshta ಕೇಳೋದಕ್ಕೆ, ಇಲ್ಲ ಹೊರಗಡೆ ಹೋಗಿದ್ದಾರೆ, ಅಮ್ಮ ಹೇಳಿದ್ಲಲ್ಲ ಅಂತ ತನ್ವಿ ಹೇಳಿದಕ್ಕೆ, ನಿಮ್ಮಮ್ಮ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿದ್ಲ, ಹೋಗ್ಬಿಟ್ಟು ನಿಮ್ಮಮ್ಮನ ಕೇಳು ತಾಂಡವ್ ಯಾವ ಪರಿಸ್ಥಿತಿಲಿದ್ದಾನೆ ಅಂತ ಗೊತ್ತಾಗತ್ತ ಅಂತ ಹೇಳಿ Shreshta ನಿಮ್ಮಮ್ಮ ಸುಳ್ಳು ಹೇಳ್ತದಾಳೆ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ತನ್ವಿ ಅಪ್ಪಂಗೆ ಏನಾಗಿರ್ಬೋದು ಅಮ್ಮನ ಕೇಳಬೇಕು, ಅಮ್ಮ ಯಾಕೆ ನನ್ನ ಹತ್ರ ಸುಳ್ಳು ಹೇಳಿದ್ಲು ಅಂತ ಅನ್ಕೊಂಡು ಮನೆಗೆ ಬರ್ತಿದ್ರೆ, ಇತ್ತ ಕಡೆ ಕುಸುಮ ಅವರು ಭಾಗ್ಯ ಹತ್ರ ಹೋಗಿದ್ದೆ, ನಿನಗೆ ಆದಿ ಮೇಲೆ ಪ್ರೀತಿ ಇದೆ, ಅದಕ್ಕೆ ನೀನು ಎಷ್ಟು ಗಾಬರಿ ಆದರೆ ನೋಡ್ತೀಯಾ ಅಂದಾಗ ಆ ಜಾಗದಲ್ಲಿ ಯಾರೇ ಇದ್ದಿದ್ರು ನಾನು ಹೀಗೆ ನಡ್ಕೋತಿದ್ದೆ ಅಂತ ಭಾಗ್ಯ ಹೇಳ್ತಾರೆ. ಆದರೆ ಕುಸುಮ ಅವ್ರು ಮಾತ್ರ ಇಲ್ಲ ಅಲ್ಲ, ನೀನು ಈ ರೀತಿ ನಡ್ಕೋತಾ ಇರಲಿಲ್ಲ ಅಂತಾನೆ ತಿಳಿಸ್ತಾರೆ. ನಂತರ ಇಲ್ಲಿ ಭಾಗ್ಯ ಅಲ್ಲಿಂದ ಹೊರಟ್ಬಿಡ್ತಾರೆ. ನಂತರ ಆದಿ ಮನೆಗೆ ಬರ್ತಿದ್ದಾಗೆ ಕೇಳಿದ್ಯಾ ತನ್ಮಯ್ ಒಪ್ಕೊಂಡ ಅಪ್ಪ ಅಂತ ಅಂದಾಗ ಇಲ್ಲ ಅಂತ ಹೇಳ್ತಾರೆ ಆದಿ. ಆ ದೇವ್ರು ಸರಿ ಇಲ್ಲ, ಆಸೆ ಹುಡ್ಸಿ ಮೋಸ ಮಾಡ್ತಾನೆ, ಅವನಿಗೆ ಇನ್ನು ಮುಂದೆ ದೀಪ ಹಚ್ಚಲ್ಲ, ಮಗನೇ ಒಪ್ಕೊಳ್ಳಿಲ್ಲ ಅಂದರೆ ಭಾಗ್ಯ ಒಪ್ಕೋತಾಳೆ, ಭಾಗ್ಯಗೆ ಮಕ್ಕಳೇ ಇಂಪಾರ್ಟೆಂಟು, ಮಕ್ಕಳು ಒಪ್ಕೊಳ್ಳಿಲ್ಲ ಅಂದರೆ ಭಾಗ್ಯ ಹೇಗೆ ಮದುವೆಗೆ ಒಪ್ಕೋತಾಳೆ ಅಂತ ಹೇಳಿ ಕುಸುಮ ಅವರು ತಲೆ ಕೆಡಿಸ್ಕೋತಾರೆ. ಆಗ ಆದಿ ನಾನು ಈ ಕೇಳಲಿಲ್ಲ ಅಂತ ಹೇಳಿದೆ, ತನ್ಮಯ್ ಒಪ್ಕೊಳ್ಳಿಲ್ಲ ಅಂತಲ್ಲ, ನಾನು ಕೇಳೋಕೆ ಹೋಗಲಿಲ್ಲ. ಅಪ್ಪ ಅಂದ ತಕ್ಷಣ ಅವ್ನು ತುಂಬ ಕೋಪ ಮಾಡ್ಕೊಂಡ್ಬಿಟ್ಟ ಅಂದಾಗ ಅವ್ನು ಕೋಪ ಮಾಡ್ಕೊಂಡಿದ್ದು ತಾಂಡವ್ ಮೇಲೆ, ನಿನ್ನ ಮೇಲಲ್ಲ. ನೀನು ಕೇಳಬೇಕಾಗಿತ್ತು, ಕೇಳು ಆದಷ್ಟು ಬೇಗ, ಯಾವಾಗಲೂ ತಡನೇ ಮಾಡ್ತೀಯ ಅಂತ ಕುಸುಮೋರು ಆದಿ ಹತ್ರ ಮಾತನಾಡ್ತಾರೆ. ತದನಂತರ ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಮೆಸ್ಸಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಈ ಕಡೆ ಭಾಗ್ಯಗೆ ಯಾಕೆ ನಿಮಗೆ ಪ್ರೀತಿ ಅಂದರೆ ಇಷ್ಟ ಅಲ್ವಾ, ನಿಮಗೂ ಕೂಡ ಭಾಳ ಸಂಗಾತಿ ಬೇಕು ಅನ್ಸಲ್ವಾ, ನನ್ನ ಬದುಕಲ್ಲಿ ಸಂಗಾತಿ ಆದರೆ ಅದು ನೀವು ಮಾತ್ರ, ನಿಮ್ಮನ್ನು ನಾನು ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ ಅಂತೆಲ್ಲ ಮಾತಾಡಬೇಕಿದ್ರೆ ಅಲ್ಲಿಗೆ ತನ್ವಿ ಎಂಟ್ರಿ ಕೊಡ್ತಾಳೆ. ಅಮ್ಮ ಅಂತ ಹೇಳಿ ಜೋರಾಗಿ ಕಿಚ್ಕೋತಾಳೆ. ಅದನ್ನು ನೋಡಿದ ಆದಿ ಮತ್ತು ಭಾಗ್ಯಗೆ ಶಾಕ್ ಆಗುತ್ತಾ. ಇದ್ರ ಮುಖಾಂತರ ತನ್ವಿ ಬಂದು ಪ್ರಶ್ನೆ ಮಾಡ್ತಿದ್ದಾಗೆ ಭಾಗ್ಯ ತಾಂಡವ್ ಸ್ಟೇಷನ್ ಅಲ್ಲಿದ್ದಾರೆ ಅನ್ನೋ ವಿಷಯವನ್ನ ತಿಳಿಸ್ತಾರೆ. ಅಪ್ಪನ ಬಿಡಿಸ್ಲೇಬೇಕು ಅಂತ ಹಠ ಹಿಡಿದದ್ದ ಇಲ್ಲಿ ಭಾಗ್ಯ ಹೋಗಿದ್ದ ತಾಂಡವ್ನ ಬಿಡಿಸಿ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾರ. ತನ್ನ ಹೆಂಡತಿ ಶ್ರೇಷ್ಠ ಬಂದು ಬಿಡಿಸ್ಲಿಲ್ಲ, ಬಟ್ ಭಾಗ್ಯ ಬಂದು ನನ್ನ ಬಿಡಿಸಿದ್ಲು, ಭಾಗ್ಯನೇ ಮೇಲೂ ಶ್ರೇಷ್ಠಗಿಂತ ಅಂತ ಅನಿಸಿ ಶ್ರೇಷ್ಠಗೆ ಗುಡ್ ಬೈ ಹೇಳಿ ಮತ್ತೆ ಭಾಗ್ಯ ಬದುಕಿಗೆ ಎಂಟ್ರಿ ಕೊಡ್ತಾರ ತಾಂಡವ್. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು.